ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಮಧು ಅಂತ ನೆಟ್ ಸರ್ಫಿಂದ ನಾನು ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಒಂದು ಆತ್ಮೀಯವಾದ ಒಂದು ಸ್ವಾಗತ. ಮತ್ತು ಯಾರೆಲ್ಲ ನಮ್ಮ ಯೂಟ್ಯೂಬ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ವಿಡಿಯೋನ ನೀವು ಈಗಲೇ ಸಬ್ಸ್ಕ್ರೈಬ್ ಮಾಡಬೇಕು, ಹೆಚ್ಚಾಗಿ ವಿಡಿಯೋನ ನೀವು ಶೇರ್ ಮಾಡಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ. ಯಾಕೆಂದರೆ ಇವತ್ತಿನ ವಿಡಿಯೋ ಇವತ್ತು ತುಂಬ ಒಂದು ಅದ್ಭುತವಾಗಿರುತ್ತೆ. ಯಾಕೆಂದರೆ ನಮ್ಮ ಯುವ ರೈತರು ನಮ್ಮ ಜೊತೆಲಿದ್ದಾರೆ. ಕಂಪ್ಲೀಟ್ ನಮ್ಮ ಪ್ರಾಡಕ್ಟ್ ಬಗ್ಗೆ ಯಾವ ರೀತಿ ಬಳಕೆ ಮಾಡಿದ್ದಾರೆ ಅದ್ರ ಬಗ್ಗೆ ಕಂಪ್ಲೀಟ್ ಅವರು ಒಂದು ವಿಶೇಷವಾದ ಒಂದು ಮಾಹಿತಿ ಕೊಡ್ತಾರೆ. ಈ ಮಾಹಿತಿ ಕೊಡ್ತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಒಂದು ಅನುಕೂಲ ಆಗುತ್ತೆ. ಸೊ ಅವ್ರ ಕಡೆಯಿಂದ ನಾವು ತಿಳ್ಕೊಳ್ಳೋಣ. ಯಾಕೆಂದರೆ ಸರಿ ಸುಮಾರು ನಮ್ಮ ಪ್ರಾಡಕ್ಟ್ ಅನ್ನೋದು ಪ್ರತಿಯೊಂದು ಬೆಳೆಗೂ ಒಂದು 3-4 ವರ್ಷಗಳಿಂದ ಅವರು ಬಳಕೆ ಮಾಡ್ತಾ ಇದ್ದಾರೆ. ಸೊ ಅವ್ರ ಕಡೆಯಿಂದ ನಾವು ತಿಳ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ.
ನಮ್ಮ ಪ್ರಾಡಕ್ಟ್ ನೀವು ತುಂಬ ದಿನದಿಂದ ನೀವು ಬಳಕೆ ಮಾಡ್ತಾ ಇದ್ದೀರಾ. ಸೊ ನಿಮಗೆ ಏನೆಲ್ಲ ಅನುಕೂಲ ಆಗಿದೆ ಮತ್ತು ನಿಮ್ಮ ಪರಿಚಯ ನಮ್ಮ ರೈತರಿಗೆ ನೀವು ತಿಳಿಸ್ಕೊಡ್ತೀರಾ?
ನನ್ನ ಹೆಸರು ನವೀನ್ ಅಂದ್ಬಿಟ್ಟು, ಸೋಲೂರು ಗ್ರಾಮ, ಹೊಸಕೋಟೆ ತಾಲೂಕು.
ಓಕೆ ಓಕೆ ಓಕೆ
ನಾವೀಗ ಕ್ಯಾಪ್ಸಿಕಮ್ಗೆ ಸ್ಪ್ರೇ ಮಾಡ್ತಾಯಿದ್ದೀವಿ.
ಓಕೆ
ಈಗ ಸ್ಟಿಮ್ರಿಚ್ಚು ಮತ್ತು ಬಯೋ 99 ಎರಡು ಸ್ಪ್ರೇ ಮಾಡಿದ್ದೀವಿ.
ಓಕೆ ಹಾಂ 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 ಹಾಂ
15 ಈ ಬೆಳೆಗೆ ಒಂದು ಎರಡು ಗಿಡ ಸ್ಪ್ರೇ ಮಾಡಿದ್ದೀವಿ. ಫಸ್ಟ್ ಮಾಡಲಿಲ್ಲ.
ಓಕೆ ಹಾಂ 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 ಓಕೆ ಓಕೆ ಹಾಂ ಹಾಂ
ಈಗ ಇಲ್ಲಿ ನೋಡ್ಬೋದು, ಇಲ್ಲಿವರೆಗೂ ಸ್ಪ್ರೇನೇ ಮಾಡಿರಲಿಲ್ಲ. ಇಲ್ಲಿಂದ ಈಚೆಗೆ ಎರಡೇ ಸ್ಪ್ರೇ ಮಾಡಿದ್ದು.
ಓಕೆ
ಈ ಒಂದು ಹೂವನು ಡ್ರಾಪ್ ಇಲ್ಲ.
ಹಾಂ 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 ಹಾಂ
ಗ್ರೀನ್ನೆಸ್ಸು, ಕಡ್ಡಿ ಸ್ಟ್ರೆಂತು, ಹೂವು ಪಿಂದೆ ಉದುರೋದು ಯಾವುದೇ ಸಮಸ್ಯೆ ಇಲ್ಲ.
ಓಕೆ ಹಾಂ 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 ಓಕೆ
ಈಗ ನೋಡಿ, ನೀವೇ ನೋಡಿ, ಎಲೆ ಯಾವುದಾದ್ರೂ ಒಂದು ಡ್ರಾಪ್ ಇಲ್ಲ, ಒಂದು ಹೂವನು ಡ್ರಾಪ್ ಇಲ್ಲ.
ಓಕೆ ಹಾಂ ಹಾಂ ಒಂದು ಡ್ರಾಪ್ ಇಲ್ಲ. ಹೌದು, ಓಕೆ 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 ಮೊದಲು ಓಕೆ ಹಾಂ ಹಾಂ ಹಾಂ
ಈ ಎಲೆ ನೋಡಿ, ಇಲ್ಲಿಂದ ಇಲ್ಲಿಗೆ ಸ್ಟಿಮ್ ರಿಚ್ ಏನು ಮಾಡಲಿಲ್ಲ, ಇದೆಲ್ಲ ವೇಸ್ಟೇ. ತೋಟನೇ ಬಿಟ್ಬಿಡೋ ರೇಂಜಲ್ಲಿತ್ತು.
ಓಕೆ ಕಂಟಿನ್ಯೂಸ್ ಆಗಿ ಮಾಡ್ತಿದ್ರು.
ನಾವು ಮಾಡ್ತಾ ಇದ್ವಿ ಕಂಟಿನ್ಯೂಸ್ ಆಗಿ. ಈ ಬೆನಿವಿಯಾ ಅಂತ ಒಂದು ಮಾಡಿದ್ವಿ, ಅದು ವೇಸ್ಟು.
ಓಕೆ, ಬೆನಿವಿಯಾ ಅಂತ ಮಾಡ್ತಿದ್ರು ನಮ್ಮ ಸ್ಟಮ್ ರಿಚ್ ಅನ್ನೋದು.
ಅದ್ರಕ್ಕಿಂತ 10 ಪಟ್ಟು ಕೆಲಸ ಮಾಡ್ತದೆ ಇದು ಸ್ಟಿಮ್ ರಿಚ್ಚು. ಅದರ ಜೊತೆ ಬಯೋ 99 ಕಂಪಲ್ಸರಿ ಯೂಸ್ ಮಾಡಬೇಕು.
ಓಕೆ ಹಾಂ ಹಾಂ ಓಕೆ ಹಾಂ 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 ಹಾಂ
ಯಾವುದೇ ಒಂದು ಡ್ರಾಪ್ ಎಲ್ಲಿ ನೀರು ಬಿದ್ರೂ ಗಿಡ ಎಲ್ಲ ಸ್ಪ್ರೆಡ್ ಆಗ್ತದೆ.
ಹಾಂ ಕಂಪ್ಲೀಟ್ ಸ್ಪ್ರೆಡ್ ಆಗುತ್ತೆ. ಓಕೆ ಹಾಂ
ಕೊನೆಯಿಂದ ಬುಡದವರೆಗೆ ಎಲ್ಲೇ ಒಂದು ಎಲೆಗೆ ಬಿದ್ದರೂ ಸಾಕು, ಈ ಹಿಂದೆ ಬೂದು ರೋಗ ಬರ್ತದೆ, ಅದನ್ನೆಲ್ಲ ಕಂಟ್ರೋಲ್ ಮಾಡ್ತದೆ.
ಓಕೆ ಹಾಂ ಓಕೆ
ಯಾವುದೇ ಕೆಮಿಕಲ್ ಹಾಕೊಂಡು ಸ್ಪ್ರೇ ಮಾಡಿದ್ರು ನಂಬರ್ 1 ರಿಸಲ್ಟು ಬಯೋ 99.
ಓಕೆ ಓಕೆ ಹಾಂ ಹ್ಞೂ
ಸ್ಟಿಮ್ ರಿಚ್ ಅಷ್ಟೇ. ಬೆನಿವಾಗ ಏನಿದ್ರೆ 3,500 ಖರ್ಚು ಮಾಡೋಕೆ, ಇದ್ರಿಗೆ 1300 ರೂಪಾಯಿ ಕೊಟ್ಟರೆ 500 ಲೀಟ್ರ್ ಬರ್ತದೆ ನಮಗೆ.
500 ಲೀಟ್ರಿಗೆ ಬರುತ್ತೆ. ಹೌದು, ನಿಜ ನಿಜ.
ಒಂದಕ್ಕೆ ಅದು ಸ್ವಲ್ಪ ಜಾಸ್ತಿ ಆದ್ರೂ ತೊಂದರೆ ಇಲ್ಲ, ಕಡಿಮೆ ಆದ್ರೂ ತೊಂದರೆ ಇಲ್ಲ.
ಓಕೆ ಓಕೆ ಓಕೆ
ಇದನ್ನ ನಾವು 400 ಲೀಟ್ರಿಗೆ ಸ್ಪ್ರೇ ಮಾಡ್ತೀವಿ.
ಓಕೆ ಹಾಂ ಹಾಂ
ಅದರಿಂದ ಗಿಡ ಈ ರೀತಿ ಇದೆ ನೋಡಿ.
ಹಾಂ
ಮೊದಲು ಈ ಥರ ಇತ್ತು, ಈಗ ಈ ಥರ ಇದೆ. ಸ್ಟಿಮ್ ರಿಚ್ ಮತ್ತು ಬಯೋ 99.
ಓಕೆ ಓಕೆ ವ್ಯಾಮು.
ಅದೇ ರೀತಿ ವ್ಯಾಮ್ ಅಂತ ಹೊಸದಾಗಿ ಬಂದಿದೆ, ಇದು ನಂಬರ್ 1.
ಓಕೆ
ಈ ಬೇರು ಏನಿದೆ ಇವೆಲ್ಲ ಬಿಡ್ಬೋದು, ಏನು ತೊಂದರೆ ಇಲ್ಲ.
ಹಾಂ ಓಕೆ ಹಾಂ ಓಕೆ ಶೇತು.
ಇನ್ನೊಂದು ಬ್ಲಾಕ್ ಶೇತು, ಅದ್ರ ಜೊತೆ ಮಣ್ಣನ್ನ ಹುಸಿ ಮಾಡ್ಬೇಕಂದ್ರೆ ತುಂಬ ಸ್ಮೂತು.
ಹಾಂ
ನಾವು ಈಗ ಅಲ್ಲಿ ಮೂರನೇ ಬೆಳೆ ಹಾಕಿದ್ದೀವಿ ಶಾಮಂತಿಗೆ.
ಓಕೆ, ಮೂರನೇ ಬೆಳೆಗೆ ಸ್ನೇಹಿತರೆ. ಓಕೆ, ಹಾಂ ಹಾಂ
ಶಾಮಂತಿಗೆ ಮೂರನೇ ಬೆಳೆ. ಫಸ್ಟು ಶಾಮಂತಿಗೆನೆ, ಎರಡನೇಗಿಂತ ಬೀನ್ಸೆ, ತಿರ್ಗಾ ಶಾಮಂತಿಗೆ.
ಹಾಂ ಓಕೆ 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 ಹಾಂ ಹಾಂ okay.
ಅದು ಒಂದು ತೋರಿಸ್ತೀವಿ, ಅದ್ರಕ್ಕೆ ಮಾಡಿದ್ದೀವಿ, ಅದು ತುಂಬ ಚೆನ್ನಾಗಿ ಬಂದಿದೆ. ಇನ್ನೊಂದು ಹೊಸ ಪ್ರಾಡಕ್ಟ್ Zinc ಅಂತ, ಏನು ಅರ್ಶಿಣಲ್ಲೇ ಬರ್ತದೆ.
Zinc. ಓಕೆ ಓಕೆ
ಈ ಜಿಂಕ್ ಇಲ್ಲ ಅಂದರೆ ಈ ಥರ ಬರ್ತದೆ.
ಓಕೆ ಓಕೆ ಹೌದು ಹೌದು ಹೌದೌದು.
ಇದೆಲ್ಲ ವೇಸ್ಟೇ ಇದು. ಈಗ ನೋಡಿ, ಎಲ್ಲಿ ಒಂದೇ ಒಂದು ಚೂರು ಇದಿಲ್ಲ, ಜಿಂಕ್ ಬಿಟ್ಟಿದ್ವಿ.
ಹಾಂ
ಅದು ಬೇರಲ್ಲಿ ಇರುವಂಥ ಎಲ್ಲ ಒಂದು ತಾಕತ್ತಾದಂಥ ಗಟ್ಟಿ ಮಾಡ್ತದೆ ಬೇರ್ನ. ಈ ವ್ಯಾಮು ಮತ್ತು ಜಿಂಕು ಸೂಪರ್ ಕಾಂಬಿನೇಷನ್ನು.
ಓಕೆ, ಜಿಂಕು. ಓಕೆ, ಹೌದು. ಓಕೆ
ಅದು ಚೆನ್ನಾಗಿ ಬೇರ್ನ ಗಟ್ಟಿ ಮಾಡ್ತದೆ.
ಓಕೆ,
ಈ ಸ್ವಲ್ಪ ನೀರು ಏರುಪೇರಾದರೂ ಈ ವಾತಾವರಣಕ್ಕೆಲ್ಲ ಚೆನ್ನಾಗಿ ಕೆಲಸ ಮಾಡ್ತದೆ.
ಕೆಲಸ ಮಾಡುತ್ತೆ ಜಿಂಕು ನಿಮ್ಗೆ ಅಂದ್ರೆ ಕಂಪ್ಲೀಟ್ ಎಲೆ ಮೇಲೆಲ್ಲ ನೀಟಾಗಿ ಎಲ್ಲೋ ಏನು ಬರುತ್ತೆ ಕಂಪ್ಲೀಟ್ ಚೇಂಜ್ ಮಾಡುತ್ತೆ
ಎಲ್ಲ ಕಂಪ್ಲೀಟ್ ಚೇಂಜ್. ನೀವೇ ನೋಡಿ, ಕಂಪ್ಲೀಟ್ ಚೇಂಜ್ ಆಗಿದೆ.
ಸ್ನೇಹಿತರೆ. ನಮ್ಮ
ಇದು ಮಾಡಿ ಏನು ತುಂಬ ದಿನ ಆಗಿಲ್ಲ, 15 ದಿವಸದಿಂದ ಇಷ್ಟುದ್ದ ಬೆಳೆದಿದೆ ಅದು.
ಓಕೆ ಓಕೆ, ಜಿಂಕು ಕೊಡೋದ್ರಿಂದ ಏನಾಗುತ್ತೆ ಅಂದ್ರೆ ಯೆಲ್ಲೋಯಿಶ್ ಏನು ಬರುತ್ತೆ ಬರೋಕ್ಕಿಂತ ಮುಂಚೆ ಕೂಡ ತುಂಬಾ ಚೆನ್ನಾಗಿದ್ದು ಕೆಲಸ ಮಾಡುತ್ತೆ ಜಿಂಕ್ ಅನ್ನೋ ಪ್ರಾಡಕ್ಟು. ಅದನ್ನ ಇವರು ಆಲ್ರೆಡಿ ಬಳಕೆ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಕೂಡ ರಿಸಲ್ಟ್ ಬಂದಿದೆ ಸ್ನೇಹಿತರೆ. ಮತ್ತೆ ಇನ್ನೂ ಒಂದು ವಿಚಾರ ಅವರು ಹೇಳಿದ್ರು, ಬೆನಿವಿಯಾ ಅಂತ ಹೇಳಿದ್ರು. ಅವರು ಏನು ಬಳಕೆ ಮಾಡ್ತಿದ್ರು ಹಿಂದಿನ ದಿನಗಳಲ್ಲಿ ಅದಕ್ಕಿಂತ ತುಂಬಾ ಹೆಚ್ಚಾಗಿ ನಮ್ಮ ಸ್ಟೆಮ್ರಿಚ್ ಅನ್ನೋದು ಕೆಲಸ ಮಾಡುತ್ತೆ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಮತ್ತೆ ತುಂಬಾ ಅವ್ರಿಗೆ ಒಂದು ವ್ಯವಸಾಯದಲ್ಲಿ ಒಂದು ಹೇಳಬೇಕು ಅಂದ್ರೆ ಒಂದು 10ರಿಂದ ಒಂದು 12 ವರ್ಷದ ಒಂದು ಅನುಭವ ಕೂಡ ಇದೆ. ತುಂಬಾ ಅವರ ಎಕ್ಸ್ಪೀರಿಯನ್ಸ್ ಕೂಡ ತುಂಬಾ ಶೇರ್ ಮಾಡಿದ್ದಾರೆ. ಸರ್, ಇನ್ನ ಏನಾದರೂ ನಮ್ಮ ಪ್ರಾಡಕ್ಟ್ ಬಗ್ಗೆ ನಿಮ್ಗೆ ಹೇಳೋದಕ್ಕೆ ನೀವು ಇಚ್ಛೆ ಪಡ್ತೀರಾ?
ಇಲ್ಲ, ಮಾಡ್ಬೋದು, ಎಲ್ಲ ರೈತರು ಮಾಡ್ಬೋದು, ಏನು ತೊಂದರೆ ಇಲ್ಲ.
ಯಾವ್ಯಾವ ಬೆಳೆಗೆ ನೀವು ಬಳಕೆ ಮಾಡಿದ್ದೀರಾ?
ಎಲ್ಲ ಬೆಳೆಗೂ ಮಾಡ್ಬೋದು. ನಾವು ಶಾಮಂತಿ, ಟಮಾಟ, ಕ್ಯಾಪ್ಸಿಕಮ್ಮು, ಬೀನ್ಸು ನಾವು ಅತಿ ಹೆಚ್ಚಾಗಿ ಬೆಳೆಯೋದು.
ಓಕೆ, ಹಾಂ, ಓಕೆ,
ನಾವೊಂದು 15 ಎಕರೆ ವ್ಯವಸಾಯ ಮಾಡ್ತೀರಿ.
15 ಎಕರೆ ಮಾಡ್ತಾರೆ ಸ್ನೇಹಿತರೆ. ಓಕೆ, ಮತ್ತೆ ನಮ್ಮ ಪ್ರಾಡಕ್ಟ್ ಸರಿಸುಮಾರು ಎಷ್ಟು ವರ್ಷಗಳಿಂದ ನೀವು ಬಳಕೆ ಮಾಡ್ತಾ ಇದ್ದೀರಾ?
ಈಗ ನಾವು 4.5 ವರ್ಷ ಆಯಿತು ಪ್ರಾಡಕ್ಟ್.
4.5 ವರ್ಷಗಳಿಂದ ಸ್ನೇಹಿತರೆ ನಮ್ಮ ನೆಟ್ಸರ್ವ್ ಪ್ರಾಡಕ್ಟ್ಸ್ ಅನ್ನೋದು ಅವರು ಪ್ರತಿ ಬೆಳೆಗೂ ಇವರು ಬಳಕೆ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಇದು ನಮ್ಮ ನೆಟ್ಸರ್ವ್ ಪ್ರಾಡಕ್ಟ್ಸ್ ಇರ್ತಕ್ಕಂಥ ಒಂದು ತಾಕತ್ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಯಾಕೆಂದ್ರೆ ಈ ಪ್ರಾಡಕ್ಟು ಪ್ರತಿಯೊಬ್ಬ ರೈತನಿಗೂ ಪ್ರತಿಯೊಂದು ಬೆಳೆಗೂ ಇದು ಅನುಕೂಲ ಆಗುತ್ತೆ. ಇದು ಇರ್ತಕ್ಕಂಥ ಮಾಹಿತಿ ನಮ್ಮ ರೈತರ ಕಡೆಯಿಂದ, ನಮ್ಮ ಯುವ ರೈತರ ಕಡೆಯಿಂದ. ಯಾಕೆಂದ್ರೆ ನಮ್ಮ ಯುವ ರೈತರು ಅಂತ ನಾವೇನು ಕೇಳ್ತೀವಿ ಅಂದ್ರೆ ನಮ್ಮ ಮುಂದಿನ ಪೀಳಿಗೆಗೆ ನಮ್ಮ ಯುವ ರೈತರ ಒಂದು ಕಾರಣ ಅನ್ನೋದು ಮುಂದುವರಿಯುತ್ತೆ ಸ್ನೇಹಿತರೆ. ಯಾಕೆಂದ್ರೆ ಅತಿ ಹೆಚ್ಚಾಗಿ ನಾವು ಕೆಮಿಕಲ್ ಬಳಕೆ ಮಾಡಿ ಇವತ್ತು ನಾವು ಏನು ಮಾಡಿದ್ದೀವಿ ಅಂದ್ರೆ ಭೂಮಿನ ಕಂಪ್ಲೀಟ್ ನಾವು ಹಾಳು ಮಾಡಿದ್ದೀವಿ ಸ್ನೇಹಿತರೆ. ಸ್ನೇಹಿತರೆ, ಮತ್ತೆ ಇನ್ನೊಂದು ನಾನು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಈಗ ನಾವು ಕೆಲವೊಂದು ಕೆಮಿಕಲ್ಸ್ ನಾವು ಏನೆಲ್ಲ ನಾವು ಸ್ಪ್ರೇ ಮಾಡ್ತಾ ಇದ್ದೀವಿ ಹೊರದೇಶದಲ್ಲಿ, ಅದು ಕಂಪ್ಲೀಟ್ ಎಲ್ಲ ಪ್ರಾಡಕ್ಟು ಬ್ಯಾನ್ ಆಗಿದೆ ಸ್ನೇಹಿತರೆ. ಆ ಬ್ಯಾನ್ ಆಗಿರತಕ್ಕಂಥ ಕೆಮಿಕಲ್ ನಾವು ಇವತ್ತು ನಮ್ಮ ನಮ್ಮ ಇಂಡಿಯಾದಲ್ಲಿ ನಾವು ಹೆಚ್ಚಾಗಿ ನಾವು ಬಳಕೆ ಮಾಡ್ತಾ ಇದ್ದೀವಿ. ಏನನ್ನು ಬಳಕೆ ಮಾಡಿದ್ದೀವಿ. ಇದಕ್ಕೊಂದು ಇನ್ನೂ ಒಂದು ಉದಾಹರಣೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ತಿಳ್ಕೊಳ್ಳಿ. ಪ್ರತಿಯೊಬ್ಬರಿಗೂ ಇದು ಮನದಟ್ಟಾಗಬೇಕು. ಪಂಜಾಬು ಮತ್ತೆ ಆಮೇಲೆ ಹರಿಯಾಣ ಗೊತ್ತಿರ್ಬೋದು ನಿಮಗೆ, ಅದು ಕಂಪ್ಲೀಟ್ ಮರುಭೂಮಿಯಾಗಿದೆ ಸ್ನೇಹಿತರೆ. ಯಾವುದೇ ರೀತಿ ಇವತ್ತು ಬೆಳೆ ಬರ್ತಾ ಇಲ್ಲ. ಮತ್ತು ಅಲ್ಲಿನ ಜನಸಂಖ್ಯೆಯಲ್ಲಿ ನೀವು ಒಂದು ಹಾಸ್ಪಿಟಲೈಸ್ ನೀವು ನೋಡಿದ್ರೆ, ಅವರ ಹೆಲ್ತ್ ಚೆಕಪ್ ಮಾಡಿಸಿದ್ರೆ 26% ಅಷ್ಟು ಜನಕ್ಕೆ BP, sugar ಈ ಥರ ತುಂಬ ಅನೇಕ ರೋಗಗಳನ್ನೋದು ಬಂದಿದೆ ಸ್ನೇಹಿತರೆ. ಅದಕ್ಕೆ ಒಂದು ಮೂಲ ಕಾರಣ ನಾವು ಬಳಸ್ತಕ್ಕಂಥ ಒಂದು ಕೆಮಿಕಲ್ ಸ್ನೇಹಿತರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಹೊರದೇಶದಲ್ಲಿ ಏನು ಬ್ಯಾನ್ ಮಾಡಿದ್ದಾರೆ ಆ ಪ್ರಾಡಕ್ಟ್ ಇವತ್ತು ನಮ್ಮ ಭಾರತದಲ್ಲಿ ನಾವು ಇದನ್ನು ಬಳಕೆ ಮಾಡ್ತಾ ಇದ್ದೀವಿ. ದಯವಿಟ್ಟು ನಾವು ಈ ಕೆಮಿಕಲ್ ಏನಿದೆ ಇದರಿಂದ ನಾವು ದಯವಿಟ್ಟು ಮುಕ್ತಗೊಳಿಸೋಣ. ಸಾವಯವ ಕೃಷಿಗೆ ಯಾವತ್ತೂ ಸಾವಿಲ್ಲ ಸ್ನೇಹಿತರೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸಾವಿಲ್ಲದ ಒಂದು ಕೃಷಿ ಅಂದರೆ ಸಾವಯವ ಕೃಷಿ ಅಂತ ನಾನು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ನಮ್ಮ ಯುವ ಜನತೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ನೋಡ್ತಾ ಇದ್ದೀರಾ, ದಯವಿಟ್ಟು ಈ ಥರ ಇರ್ತಕ್ಕಂಥ ಪ್ರಾಡಕ್ಟ್ ಆಗಿರ್ಬೋದು, ಒಂದು ಮಾಹಿತಿ ಆಗಿರ್ಬೋದು, ದಯವಿಟ್ಟು ಹೆಚ್ಚಾಗಿ ಮಾಹಿತಿ ನೀವು ಶೇರ್ ಮಾಡಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ. ಇಷ್ಟು ಹೇಳ್ತಾ ನಾನು ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಿಮಗೇನಾದರೂ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ಸ್ ಏನಾದರೂ ಬೇಕಾದರೆ ಖಂಡಿತ ನೀವು ನನಗೆ ಕಾಲ್ ಮಾಡಿ. ನನ್ನ ನಂಬರ್ ಬಂದು 9902168161 ಅಂತ. ಸ್ನೇಹಿತರೆ, ಇಷ್ಟು ಹೇಳ್ತಾ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ನೀವು ಹೆಚ್ಚಾಗಿ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಾಗಿ ನೀವು ನಮಗೆ ಸಪೋರ್ಟ್ ಮಾಡಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ ಸ್ನೇಹಿತರೆ. ಯಾಕೆಂದರೆ ನಮ್ಮ ಕಡೆಯಿಂದ ಇನ್ನೂ ಏನೆಲ್ಲ ಮಾಹಿತಿ ಸಿಗುತ್ತೆ ಅದನ್ನು ನಾವು ಇನ್ನೂ ನಮ್ಮ ಹೆಚ್ಚು ರೈತರಿಗೆ ನಾವು ತಿಳಿಸ್ಕೊಡ್ಬೇಕು ಅಂತ ನಾವು ಬಯಸ್ತೀವಿ. ಇಷ್ಟು ಹೇಳ್ತಾ ನಾನು ಈ ವಿಡಿಯೋ ನಾನು ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ನಮಸ್ತೆ ಸ್ನೇಹಿತರೆ. ಸ್ಟಾಪ್ ಕರೋ.